ಹೋರಾಟನೇ ಇವತ್ತು ನಮಗೆ ದಾರಿದೀಪವಾಗುತ್ತೆ. ಮೊದಲು ಹೋರಾಟ ಇಲ್ಲ, ಇವತ್ತು ನಮ್ಮೆಲ್ಲವನ್ನು ಕೊಟ್ಟು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಹಿಂದೆ ಇದ್ದೀವಿ. ಅದೇ ನಮ್ಮ ಅನಿಲಣ್ಣ ಅವ್ರು ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಓದುವಾಗ ಏನಾದರೂ ನಮಗೆ ಬ್ರಿಟಿಷ್ ಅವರು ಎಷ್ಟು ನಮಗೆ ಕಿರುಕುಳಗಳು ಕೊಡ್ತಾ ಇದ್ರು, ಅವತ್ತು ಏನು ಪರಿಸ್ಥಿತಿ ನಾವಿದ್ವಿ, ಅವತ್ತೇನಾದ್ರು ನಮಗೆ ರಿಸರ್ವೇಷನ್ ಇತ್ತ, ಅವತ್ತೇನಾದರೂ ಯಾರೋ ಒಬ್ಬರು ಸಹಾಯ ಮಾಡೋಕ್ಕೆ ಒಂದು 500 1000 ರೂಪಾಯಿ ಕೊಡುವಂಥ ಶಕ್ತಿ ಯಾರಿಗಿತ್ತು ಅವತ್ತು? ಅಂಥ ಟೈಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 54 ಡಿಗ್ರಿ ಮಾಡಿದಾರಲ್ಲ, ಇವತ್ತು ನಾವ್ಯಾಕೆ ಅಂಥ ವ್ಯಕ್ತಿಗಳಲ್ಲಿ ಒಬ್ರು ಆಗಬಾರ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಆಗಬಾರ್ದು? ನಮ್ಮ ಮಡಿವಾಳ ಮಾಚಿದೇವರ ಥರ ಯಾಕೆ ಆಗಬಾರ್ದು? ವಿಶ್ವೇಶ್ವರಯ್ಯ ಥರ ಯಾರು ಆಗಬಾರ್ದು? ಕುವೆಂಪು ಥರ ಯಾಕೆ ಆಗಬಾರ್ದು? ನಾವು ಆಗಬೇಕು. ನಾವು ಇವತ್ತೆಲ್ಲ ಇದ್ರೂ ನಾವು ಆ ಮಟ್ಟಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ ನಮಗೆ. ಅದಕ್ಕೆ ಸಮಾಜಕ್ಕೆ ಗಟ್ಟಿಯಾಗಂತ ನಿಂತ್ಕೊಳ್ಳೋರು ಒಬ್ಬರು ಬೇಕಾಗಿರ್ತಾರೆ. ಖಂಡಿತವಾಗ್ಲೂ ಈ ಸಮಾಜದವರು ನಮ್ಮ ಅನಿಲಣ್ಣವರು ಹೇಳ್ದಂಗೆ ನನಗೆ ಇವತ್ತು ನಾವೆಲ್ಲ ಏನಾದರೂ ವೈಟ್ ಬಟ್ಟೆ ವೈಟ್ ಆಗಿರಬೇಕು ಕಾಣಿಸ್ಬೇಕು ಅಂದರೆ ಮೊದಲನೇ ಕಾರ್ಯಕರ್ತರು ನೀವು. ಎರಡನೇದು ನಮಗೆ ಭಜಂತ್ರೀಸು ಅವರು ಇದ್ರೇ ನಮಗೆ ನಮ್ಮನ್ನು ಶುದ್ಧವಾಗಿಡೋದಕ್ಕೆ ನೀವಿಬ್ಬರು ಎರಡು ಕಣ್ಣಿದ್ದಂಗೆ. ಈ ದೇಶಕ್ಕೆ ಭಜಂತ್ರಿಯವರು ಮಡಿವಾಳರು ಇಬ್ಬರು ಎರಡು ಕಣ್ಣಿದ್ದಂಗೆ ನಮಗೆ. ಎಲ್ಲರಿಗೂ ಅಷ್ಟೇ, ನಿಮಗೂ ಅಷ್ಟೇ, ನಮಗೂ ಅಷ್ಟೇ, ನಿಮಗೂ ನೀವು ಶುದ್ಧ, ನಮಗೂ ಅಷ್ಟೇ, ಇಬ್ಬರು ಎರಡು ಕಣ್ಣಿದ್ದಂಗೆ. ಆದರೆ ಈ ಕಣ್ಣನ್ನು ಚುಚ್ಕೊಂಡ್ರೆ ಫ್ಯೂಚರಲ್ಲಿ ನಾವು ಬದುಕಕ್ಕಾಗೋದಿಲ್ಲ. ಆ ಎರಡು ಕಣ್ಣನ್ನು ಕಾಪಾಡ್ಕೋಬೇಕು ನಾವು. ಇದಕ್ಕೆ ನಮ್ಗೆ ಯೂಸ್ ಆಗ್ತಾರೆ, ನಮಗೆ ಬಟ್ಟೆ ವಾಶ್ ಮಾಡೋಕ್ಕೆ ಇದು ಮಾಡ್ತಾರೆ ಅವರು. ಭಜಂತ್ರಿಸೇ ನಮಗೆ ನಮ್ಮನ್ನ ಕಟಿಂಗ್ ಮಾಡೋದಕ್ಕಿಂತ ಅದಕ್ಕೆ ಯೂಸ್ ಅಂತಲ್ಲ. ಸಮಾಜದಲ್ಲಿ ನಮ್ಮಲ್ಲಿ ಅವರು ಒಬ್ಬರು, ಈ ಸಮಾಜದಲ್ಲಿ ನಮ್ಮ ಈಕ್ವಲ್ ಆಗಿ ಅವರು ಬರಬೇಕು. ಈ ಸಮಾಜ ಏನಿದೆ ನಮ್ಮ ರಾಜ್ಯದಲ್ಲಿ ಮಡಿವಾಳ ಸಮಾಜದವ್ರು ಆಗ್ಬೋದು, ಭಜಂತ್ರಿ ಸಮಾಜದವ್ರು ಆಗ್ಬೋದು, ಯಾರೇ ಆಗ್ಬೋದು, MLAs ಆಗಬೇಕು, MPs ಆಗಬೇಕು, ನಗರಸಭೆ ಸದಸ್ಯರಾಗಬೇಕು, ಜಿಲ್ಲಾ ಪಂಚಾಯತಿ ಆಗಬೇಕು, ತಾಲೂಕ್ ಪಂಚಾಯತಿ ಆಗಬೇಕು, ಎಲ್ಲದರಲ್ಲಿ ನಾಮಿನೀಸು ಆಗಬೇಕು. ಇವತ್ತು ನಾವು ನಾಮಿನೀಸಲ್ಲಿ ಎಲ್ಲರಿಗೂ ಈಕ್ವಲ್ ಆಗಿ ನಾವು ಶೇರ್ ಮಾಡಿದ್ದೀವಿ. ಬೇಕಾದ್ರೆ ಇನ್ನೊಂದು ವಾರ 15 ದಿವಸದಲ್ಲಿ ಗೊತ್ತಾಗುತ್ತೆ, ಎಲ್ಲ ನಾಮಿನೀಸಲ್ಲಿ ಆಚೆ ಬಂದಮೇಲೆ ಎಲ್ಲರಿಗೂ ಈಕ್ವಲ್ ಆಗಿ ನಾವು ಶೇರ್ ಮಾಡಿದ್ದೀವಿ. ಖಂಡಿತವಾಗ್ಲೂ ನಾವೆಲ್ಲ ನಿಮ್ಮ ಈ ಸಮಾಜದ ಜೊತೆ ಇರ್ತೀವಿ. ಆಮೇಲೆ ಹೇಳಿದ್ರು, ಇವಾಗ ಕೋಲಾರ ತಾಲೂಕಲ್ಲಿ ಚೌಡದೇನಲ್ಲಿ ಹೋಗಿ ಒಂದು ಮನೆ ನೋಡಿದೆ, ಕಷ್ಟ ಆಯಿತು ನನಗೆ, ಒಂಥರ ಗುಡಿಸಲು ಥರ ಇದೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ನಿಮ್ಮ ಸಮಾಜದವ್ರ ಮುಖಾಂತರ ನಾನು ಕೇಳ್ಕೊಳ್ತೀನಿ, ನಾವು ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಮನೆಯನ್ನು ನೋಡೋಕ್ಕಾಗೋದಿಲ್ಲ, ಗೊತ್ತಾಗೋದಿಲ್ಲ. ಒಂದು ನಮ್ಗೆ ಅಲ್ಲಿಂದ ಮಾಹಿತಿ ಯಾರು ಕೊಡಬೇಕು, ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಕೊಡಬೇಕು, ಇಲ್ಲದೆ ಇದ್ರೆ ಅಲ್ಲಿರ್ತಕ್ಕಂಥ PDO ಕೊಡಬೇಕು, ಇಲ್ಲ ಆ ಭಾಗದ ನಮ್ಮ ನಾಯಕರೆಲ್ಲಾದರೂ ಒಬ್ಬರು ನಮಗೆ ಮಾಹಿತಿ ಕೊಡಬೇಕು. ಈ ಮಾಹಿತಿ ಸಿಗೋದ್ರಲ್ಲಿ ಕೊರತೆಗಳಾಗುತ್ತೆ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ನಮ್ಗೆ ಅರ್ಜಿಗಳು ಕೊಟ್ಟರು ನಾವು ಅದನ್ನು ಪ್ರೋಸೆಸ್ ಮಾಡಿರ್ತೀವಿ. ಆ ಪ್ರೋಸೆಸ್ ಮಾಡಿದಾಗ ಅದೆಲ್ಲೋ ಒಂದು ಜಾಗದಲ್ಲಿ ಯಾವುದೋ ಒಂದು ಮಿಸ್ ಆಗಿಬಿಡುತ್ತೆ. ಅದು ಆ ಮಿಸ್ ಆಗಿರೋ ಇಂಥವೇ ಇರ್ತವೆ. ಖಂಡಿತವಾಗ್ಲೂ ನೀವು ಸಮಾಜದ ಮುಖಾಂತರ ಯಾರಾದರೂ ಆ ಥರ ಮನೆಗೆ ಇಲ್ಲದೇ ಇದ್ದರೆ ಖಂಡಿತವಾಗ್ಲೂ ಆ ಮನೆ ಮುಂದೆ ಅವ್ರನ್ನ ನಿಲ್ಲಿಸಿ ಒಂದು ಫೋಟೋ ತೆಗೆದು ಆ ಫೋಟೋ ಪ್ಲಸ್ ಅದ್ರ ಜೊತೆಗೆ ಒಂದು ಅರ್ಜಿ, ಅವ್ರ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಅವ್ರದ್ದು ವೋಟರ್ ID ಅದಕ್ಕೆ ಹಾಕಿ ನೀವು ಕೊಟ್ಟರೆ 100ಕ್ಕೆ 100% ಅವ್ರಿಗೆ ಮನೆಗಳನ್ನು ಕೊಡ್ತೀವಿ.
ಇವತ್ತು ಎಂಟೈರ್ ನಮ್ಮ ಜಿಲ್ಲೆನಲ್ಲಿ ಹೈಯೆಸ್ಟು ಮೀನುಗಾರರು ಇದರಿಂದ 50 ಮನೆ ತೊಗೊಂಡು ಬಂದಿದ್ದೀನಿ ನಾನು. ಯಾರಿಗೂ 5 ಮನೆ 10 ಮನೆ ಬಂದಿಲ್ಲ, ನಾನು ಒಬ್ಬನೇ ತಂದಿದ್ದೀನಿ. ಆ ಥರ ಎಷ್ಟು ಬೇಕೋ ತರುವಂಥ ಶಕ್ತಿನೂ ಇದೆ. ಖಂಡಿತವಾಗ್ಲೂ ಅವ್ರಿಗೆ ಸಪೋರ್ಟ್ ಆಗಿ ನಮ್ಮ ನಜೀರ್ ಅಣ್ಣವರು, ನಮ್ಮ ಅನಿಲ್ ಅಣ್ಣವರು, ಗೋವಿಂದರಾಜ್ ಅಣ್ಣವರು, ಆಮೇಲೆ ಎಲ್ಲರೂ ನಮಗೆ ಸಪೋರ್ಟಿವ್ ಆಗಿದ್ದಾರೆ. CM ತುಂಬ ನಾವು ಹೇಳಿದ್ದಕ್ಕೆಲ್ಲ ಕೇಳ್ತಾರೆ, ಕೆಲಸ ಮಾಡಿಕೊಡ್ತಾರೆ. ಇಂಥದ್ದು ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಖಂಡಿತವಾಗ್ಲೂ ನೀವು ಯಾವುದನ್ನ ಇದ್ರೆ ಆ ರೀತಿಯಲ್ಲಿ ನನಗೆ ಖುದ್ದಾಗೂ ಕೊಡಿ, ನಮ್ಮ ಆಫೀಸಲ್ಲಿ ಕೊಡಿ, ಇಲ್ಲ ಕಲೆಕ್ಟ್ ಮಾಡಿ ನೀವೆಲ್ಲ ಇಟ್ಕೊಂಡು ನನಗೊಂದು ಹೇಳಿ ಇಂಥ ದಿವಸ ಬರ್ತೀವಿ ಕೊಡ್ತೀವಿ ಅಂತ ನೀವು ಬಂದು ಕೊಟ್ಟರೆ ಖಂಡಿತವಾಗ್ಲೂ ಮನೆಗಳೆಲ್ಲ ನಾವು ಮಾಡಿಕೊಡ್ತೀವಿ. ಗ್ರಾಮೀಣ ಪ್ರದೇಶದಲ್ಲಿ ಏನಿದೆ ಮಾಡಿ. ಆಮೇಲೆ ಸಮುದಾಯದ ಭವನ ಬಗ್ಗೆ ಹೇಳಿದ್ದಾರೆ, ಅದು ಅನಿಲಣ್ಣವರು ಹೇಳ್ಬಿಟ್ರು, ನಮ್ಮ ಗೋವಿಂದರಾಜಣ್ಣವರು ಹೇಳಿದ್ರು. ನಾನು ಅದಕ್ಕೆ ಭಾಗಿಯಾಗ್ತೀನಿ. ಖಂಡಿತವಾಗ್ಲೂ ಸರ್ಕಾರದಿಂದನೂ ನಿಮ್ಗೆ ಅನುದಾನ ಕೊಡಿಸ್ತೀನಿ. ನನ್ನ ಅನುದಾನದಲ್ಲಿ ನಾನು ಅನುದಾನವನ್ನು ಗೋವಿಂದರಾಜಣ್ಣ ಎಲ್ಲರೂ 10-10 ಲಕ್ಷ ಕೊಡೋಣ ಅಂದ್ರೆ ಕೊಡೋಣ, ಇನ್ನೂ ಸಾಲಿಲ್ಲ ಅಂದ್ರೂ ಇನ್ನೂ ನಾನು ಕೊಡ್ತೀನಿ ಎಕ್ಸ್ಟ್ರಾ. ಇನ್ನೊಂದು ವರ್ಷದಲ್ಲಿ ಇನ್ನೂ ಒಂದು 10 ಲಕ್ಷ ಕೊಡ್ತೀವಿ, ಬೇಕಾದ್ರೆ ಒಂದೊಂದು ವರ್ಷಕ್ಕೆ 10-10 ಲಕ್ಷ ಕೊಡ್ತೀವಿ. ಸರ್ಕಾರದಿಂದನೂ ನಾನು ಮಾಡಿಸ್ಕೊಂಡು ಬರುವಂಥ ಕೆಲಸವನ್ನು ಮಾಡ್ತೇನೆ. ನಿಮ್ಮೆಲ್ಲರ ಒಂದು ವಿಶ್ವಾಸ ನಂಬಿಕೆ ಏನಿದೆ, ಆ ನಂಬಿಕೆ ವಿಶ್ವಾಸಕ್ಕೆ ಯಾವತ್ತೂ ದ್ರೋಹ ಆಗೋದಿಲ್ಲ, ನಿಮ್ಗೆ ಯಾವತ್ತೂ ಅನ್ಯಾಯ ಆಗೋದಿಲ್ಲ. ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಆಮೇಲೆ ಮಡಿವಾಳ ಮಾಚಿದೇವರು ಸ್ವಾಮಿಯವರು ಒಳ್ಳೇದು ಮಾಡಲಿ, ನಿಮ್ಮೆಲ್ಲರಿಗೂ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸಮಾಜದವ್ರನ್ನೇ ಕಾಪಾಡಿದ್ ನಾನು ಹೇಳೋದಿಲ್ಲ, ನಮ್ಮನ್ನು ಕಾಪಾಡಬೇಕು ಅವರು, ನಮಗೂ ಬೇಕು, ನಮ್ಮನ್ನು ಕಾಪಾಡಬೇಕು, ಜಿಲ್ಲೆಯವ್ರನ್ನೆಲ್ಲ ಕಾಪಾಡಬೇಕು, ದೇಶದವರೆಲ್ಲರನ್ನೂ ಕಾಪಾಡಬೇಕು. ಅದರಲ್ಲಿ ನೀವು ಒಬ್ಬರು ಎಲ್ಲರಲ್ಲಿ. ಯಾಕಂದರೆ ಇವರೆಲ್ಲ ಬಂದ್ಬಿಟ್ಟು ಮಡಿವಾಳ ಮಾಚಿದೇವರೆಲ್ಲ ಬಂದ್ಬಿಟ್ಟು ಅವರು ಒಂದು ಸಮಾಜ ಅಂತಾನೆ ಮಾಡಿರಲ್ಲ, ಅವರು ಸಮಾಜ ಅಂತ ಕೆಲಸ ಮಾಡಿರಲ್ಲ. ಅವರು ಸಮಾಜದ ವ್ಯಕ್ತಿಯಾಗಿದ್ರು ಅವರು ಎಲ್ಲ ಪಬ್ಲಿಕ್ ಎಲ್ಲರಿಗೋಸ್ಕರ ಯಾವ ಸಮಾಜ ಆದರೂ ನಮ್ಮ ಸಮಾಜ ಅಂತ ಮಾಡಿರುವಂಥ ದೇವರು ಅವರೆಲ್ಲ. ಕಣ್ಣಿಗೆ ಕಾಣಿಸುವಂಥ ದೇವರವರು, ಕಾಣಿಸದೇ ಇರೋ ದೇವರುಗಳು ಬೇರೆ ಇದ್ದಾರೆ, ಕಣ್ಣಿಗೆ ಕಾಣಿಸುವಂಥ ದೇವರು ಅವರೆಲ್ಲ. ಅಂತ ಅವ್ರ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ನಿಮಗೇನು ಎರಡು ಕೆಲಸಗಳು ನೀವು ಹೇಳಿದ್ದೀರಾ, ಖಂಡಿತವಾಗಲೂ ನಿಮ್ಮ ಇದರಲ್ಲಿ ಬಡತನದಲ್ಲಿ ಯಾರಿದ್ದಾರೋ ಮನೆಯೇ ಇಲ್ಲ ಅನ್ನೋರಿಗೆ ಮನೆ ಕೊಡುವಂಥ ಜವಾಬ್ದಾರಿ ನಾವು ಮಾಡ್ತೀವಿ. ಅದೇ ರೀತಿಯಲ್ಲಿ ನೀವೇನು ಸಮುದಾಯ ಭವನ ಕಟ್ಟಬೇಕು ಅಂತಿದ್ದೀರೋ, ಹಾಸ್ಟೆಲ್ ಕಟ್ಟಬೇಕು ಅಂತಿದ್ದೀರೋ, ನೀವು ಯಾವ್ದು ಕಟ್ಟಬೇಕು ಅಂತಿದ್ದೀರೋ, ಸರ್ಕಾರದಿಂದನೂ ಹಣ ಕೊಡಿಸುವಂಥ ಜವಾಬ್ದಾರಿ ನಂದು, ನಮ್ಮ ಅನಿಲ್ ಅನ್ನೋದು, ಗೋವಿಂದರಾಜನ್ ಅವ್ರದ್ದು. ನಾವು 3 ಜನ ಇದ್ದೀವಿ. ಇವಾಗ ಗೋವಿಂದರಾಜನ್ ಅವ್ರಿಗೆ ಅದೇ ಹೇಳಿದೆ ನಾನು ಕುತ್ಕೊಂಡು, ಅಣ್ಣ ಈ ಸತಿ ಅಸೆಂಬ್ಲಿ ನಡೆಯುವಾಗ ಏನೇನು ಸಮಸ್ಯೆಗಳಿದೆಯೋ ನಮ್ಮದು, ನೀವು ನಾವು ಅನಿಲ್ ಅಣ್ಣ ಅವರು, ನಜೀರ್ ಅಣ್ಣ ಅವರು, ನಾವು 4 ಜನ ಡೈಲಿ 1 1 ಅವರ್ ಎಲ್ಲರನ್ನೂ ಮೀಟ್ ಮಾಡಿ ಎಲ್ಲೆಲ್ಲಿ ಏನೇನು ಫೈಲ್ಸ್ ಎಲ್ಲ ಕ್ಲಿಯರ್ ಮಾಡಿಸ್ಬೇಕು ಅಂದೆ. ನಾನು ಡೈಲಿ 2 ಅವರ್ ಇರ್ತೀನಪ್ಪ, ನಾನು ಬರ್ತೀನಿ ಜೊತೆಗೆ ಅಂದರು ಗೋವಿಂದರಾಜನ್ ಅವರು. ಆ ರೀತಿಯಲ್ಲಿ ಈ ಸರಿ ನಾವಿದ್ದು ಈ ಕೆಲಸಗಳೆಲ್ಲ ಮಾಡ್ಸೋದು ಮಾಡಿಸ್ತೀವಿ. ಸಮುದಾಯ ಭವನನ ಹಾಸ್ಟ್ಲ ನೀವು ತೀರ್ಮಾನ ಮಾಡ್ಕೊಳ್ರಿ, ಅದಕ್ಕೆ ದುಡ್ಡು ಕೊಡೋಕೆ ನಾವು ರೆಡಿ ಇದ್ದೀವಿ, ಸರ್ಕಾರದಿಂದ ದುಡ್ಡು ತೊಗೊಂಬರೋದಕ್ಕೆ ನಾವು ರೆಡಿ ಇದ್ದೀವಿ. ಒಂದೇ ದಿವಸದಲ್ಲಿ ತರ್ತೀವಿ. ಯಾರು ಮನೆಗಳಿಲ್ಲ ಹೇಳಿ, ಖಂಡಿತವಾಗ್ಲೂ ಅವ್ರು ಮನೆ ಮಾಡ್ಕೊಡುವಂಥ ಜವಾಬ್ದಾರಿ ನಾನು ತೊಗೊಳ್ತೀನಿ. ಆಮೇಲೆ ನಮ್ಮ ನಗರಸಭೆ ಅಧ್ಯಕ್ಷರಲ್ಲಿನೂ ನಾನು ಮನವಿ ಮಾಡ್ತೀನಿ. ನಮ್ಮ ನಗರಸಭೆ ಅಧ್ಯಕ್ಷರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ 5 ತಿಂಗಳಿಂದ.
ಡೆವಲಪ್ಮೆಂಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂತ ಇನ್ನೂ ಜಾಸ್ತಿ ಆಗಬೇಕು. ಖಂಡಿತವಾಗ್ಲೂ ನಾವೆಲ್ಲ ನಿಮ್ಮ ಸಪೋರ್ಟ್ ಇದೀವಾಗ. ನಾವು ದುಡ್ಡು ತರಿಸ್ಕೊಡ್ತೀವಿ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲವನ್ನೂ ಮಾಡ್ಕೊಡ್ತೀವಿ ನಾವು. ಆಮೇಲೆ ಯಾವುದೇ ಇಂಥ ಚಿಕ್ಕ ಚಿಕ್ಕ ಸಮುದಾಯಗಳಿಗೆ ಏನಾದರೂ ಖಾತೆ ಆಗಬೇಕು, ಇಂಥದ್ದಾಗಬೇಕು, ಜಮೀನುಗಳದ್ದು ಇಂಥ ಸಮಸ್ಯೆಗಳಿದ್ದಾಗ ನಿಮ್ಮನ್ನು ಬಂದು ಕಾಣಿದಾಗ ಅವ್ರಿಗೆಲ್ಲ ಮಾಡಿಕೊಡಿ, ಇನ್ನೂ ಒಳ್ಳೇದಾಗುತ್ತೆ, ಲೈಫ್ ಲಾಂಗ್ ನೆನೆಸ್ಕೊಳ್ತಾರೆ ನಮ್ಮನ್ನೆಲ್ಲ ಅಂತ ಹೇಳ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಡಿವಾಳ ಮಾಚದೇವರು ಜಯಂತಿಯ ಎಲ್ಲರಿಗೂ ಶುಭಾಶಯಗಳು, ಹಬ್ಬದ ಶುಭಾಶಯಗಳು.